ಲೋಗಿ ಸ್ವಲ್ಪ ಹುಷಾರು ಅಷ್ಟು ವೈರಲ್ ಫೀವರ್ ಅಂತ ಹೇಳ್ತೀವಿ ಕ್ಲೈಮೇಟು ಎಲ್ಲದಕ್ಕೋಸ್ಕರ ರಿಕವರ್ ಆಗ್ತಿದ್ರೆ ಇಸ್ಪಟ್ಟು ಅಂದರೆ ಅವಾಗ ನಾನು ಯಾವ ಸ್ಪೈಲಲ್ಲಿ ನೋಡಿ ರಿಯಾಕ್ಟ್ ಮಾಡಿದ್ದೆ ಅದೇ ಸ್ಟೋರಿ ಅದೇ ಹೇಳಿದ್ರು ಅವ್ರು ಅವ್ರಿಗಿಂತ ನಮಗೆ ಅವ್ರು ವೀಕ್ ಬೀಕ್ ಆಗಿದ್ದೀವಿ ನಾವು ಆದ್ರೆ ಏನಿಲ್ಲ ಬೇಸಿಕ್ಲಿ ಹೇಗಿದ್ದಾರೆ ಅವ್ರು ಹೆಲ್ಸ್ದು ಅದ್ರ ಬಗ್ಗೆ ಖರ್ಚಾಗಿದ್ದು ಏನಿಲ್ಲ ಮೊನ್ನೆ ಆರಾಮಾಗಿತ್ತು ಸ್ವಲ್ಪ ಜ್ವರ ಇತ್ತು ಜೊತೆ ಕಟ್ಟಾಗ್ತಾಯಿದ್ದು ಅದೇನು ಪದ್ಧ ಇಲ್ಲ ಅಂತ ಬೇಸಿಕ್ಲಿ ಅದೇ ಅದ್ರ ಬಗ್ಗೆ ಮಾತಾಡೋದು ತಮ್ಮ ಮದುವೆ ಬಂದಿದೆ ಅದು ಅವ್ರಿಗೆ ಮುಂಚೆನೇ ಗೊತ್ತಿ ಪುಡಿಷನ್ನೇ ಅದು ನಮ್ಮ ಸ್ವಲ್ಪ ಓಡಾಡಿತ್ತು ಅವರು ಯಾವುದೇ ಕಾರಣಕ್ಕೂ ನೀವು ಡೇಟ್ ಶೀಟ್ ಏನಿದೆ ನಾನೇ ಮಾಡ್ತೀನಿ ನಾನು ಬರ್ತೀನಿ ನಮ್ಮ ಅವ್ರಿಗೆ ಅದೇ ನಮ್ಮ ನಾವು ಹೇಳಿದ್ವ ಸರ್ ನಮಗೆ ಅವ್ರು ಏನು ತಪ್ಪು ಮಾಡಿಲ್ಲ ಅನ್ನೋದೇ ನಾವು ನಂಬಿಕೆನಲ್ಲೇ ಇದ್ದೀವಿ ಸೊ ಹಾಗೆ ಆಗಲಿ ಅಂತ ಟ್ರೈ ಮಾಡ್ತೀವಿ ಸನ್ನ್ ಅನುಮತಿ ಏನಾದರೂ ಪಡ್ಕೊಂಡಿದ್ದೇನೆ ತಮ್ಮ ಏನು ಕಾರ್ಯಕ್ರಮಕ್ಕೆ ಬರಕ್ಕೆ ಏನಾದರೂ ಒಂದು ಮಾತು ಅದೆನ್ ರೂಲ್ಸ್ ಪ್ರಕಾರದಲ್ಲಿ ಏನಿದೆ ಆ ವಿಜಿಟ್ ಅಲ್ಲಿ ನಾವು ಎಲ್ಲ ತಮ್ಮ ಮದುವೆಗೆ ಬರಕ್ಕೆ ಸಾಧ್ಯ ಅದಕ್ಕೆ ಸ್ಪೆಷಲ್ 퍼ಮಿಷನ್ ಗೆ ನಾನು ಹೇಳ್ತಾರದು ಅದಕ್ಕೆ ಅದಕ್ಕೆ ಮುಂಚೆನೇ ಬರ್ತಾರೋ ನಂಬಿಕೆ ಇದೆ ಈ ಕ್ವೆಶ್ಚನ್ ಕಾರಣಕ್ಕೆ ಸಲಹೆಗಳೆಲ್ಲ ಏನು ತಗೊಳ್ಳೋಕೆ ಬಿಡಲ್ವಾ ಸರ್ ಆಶೀರ್ವಾದ ಪಡೆಕೊಂಡೆ ಹೌದು ಸರ್ ಸರ್ ಸಿನಿಮಾ ಬಗ್ಗೆ ಏನಾದರೂ ಮಾತಾಡ್ಬೋದು ಇಲ್ಲ ಸರ್ ಏನು ಆಗೋ ಹೇಗಿದೆ ಸಿನಿಮಾ ಹೊರಗಡೆ ಎಲ್ಲ ಏನೋ ಇಂಡಸ್ಟ್ರಿ ಬಿಟ್ಟರೆ ಬೇಸಿಕ್ಲಿ ಆ ಹೆಲ್ತ್ ಅವ್ರಿಗೆ ಆರಾಮಾಗಿದೆ ಅದೇ ಅದೇ ಮಾತು ಇಂಡಸ್ಟ್ರಿ ಬಗ್ಗೆ ಅದು ಅದಕ್ಕೆ ಕ್ಯಾಶುಯಲ್ ಕೇಳೋಕ್ಕೆ ಹೇಳ್ತಾರೆ ಸರ್ ಹೇಗಿದೆ ಏನು ಅವ್ರ ಯಾವಾಗಲೂ ಅದ್ರ ಮೇಲೆ ಪ್ರೀತಿ ಇದ್ದೇ ಇದೆಯಲ್ಲ ಸೊ ಏನು ಸಿನಿಮಾಗಳು ಏನು ನಮ್ಗೆ ಗೊತ್ತಿದ್ದಲ್ಲ ಸರ್ ಎಷ್ಟು ದಿನದ ಜ್ವರದಲ್ಲಿದ್ದಾರೆ ಸರ್ ಸಾರಿ ಎಷ್ಟು ದಿನದ ಫೀವರ್ ಅಂತ ಹೇಳ್ತಿದ್ರು ಎಷ್ಟು ಈ ಇದ್ದಾರೆ ಅದು ನಿಮ್ಗೆ ಕೇಳಿಲ್ಲ ಸರ್ ಬಟ್ ಅದೇ ಸ್ವಲ್ಪ ಜ್ವರ ಥರ ನನಗೆ ಸಂಜೆ ಸ್ವಲ್ಪ ಜ್ವರ ಬರ್ತಾನೆ ತಗೊಳ್ತಿದ್ದಾನೆ ಈಗ ಸ್ವಲ್ಪ ಪರವಾಗಿಲ್ಲ ಸೊ ಹೊಳಗಿನ ಫುಡ್ ನನಗೆ ಅಡ್ಜಸ್ಟ್ ಆಗ್ತಿಲ್ಲ ನೆನಪತಿ ಕೊಡುತ್ತೆ ಅಪ್ಲೈ ಮಾಡಿದ್ದಾರೆ ಅದ್ರ ಬಗ್ಗೆ ನಾನು ವೆಯ್ಟ್ ಲಾಸ್ ಏನಾದರೂ ಆಗಿದ್ದಾರೆ ಫುಡ್ ಅಡ್ಜಸ್ಟ್ ಆಗಿಲ್ಲ ಅಂತೇಳಿ ಎಂಟು ಕೆ ಕೆಜಿ ಲಾಸ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟೀವಿ ಹೌದಾ ಎಷ್ಟು ಕೆಜಿ ಅನ್ನೋ ಬಟ್ ಸ್ವಲ್ಪ ವೈಟ್ ಲಾಸ್ ಕಾಣಿಸುತ್ತೀನಿ ಎವಿಡೆಂಟಾಗಿ ಕಾಣಿಸುತ್ತೆ ಕನ್ನಡ ವರ್ಷ ಅರ್ಜುನ ಆನೆ ಎರಡೇ ಪುಸ್ತಕ ಏನು ಪುಸ್ತಕ ಹೇಳಿದ್ರಲ್ಲ ಏನು ಕಾನ್ಸೆಪ್ಟ್ ಅದೊಂದು ಒಂದು ಲೈಫ್ ಜರ್ನಿ ಬಗ್ಗೆ ಹಾಂ ಫಿಲಾಸಫಿ ಇದೆ ಅದರ ಬಗ್ಗೆ ಓಕೆ ಏನು ಒಳಗಡೆ ಒಂದು ಚಿಕ್ಕ ಮೋಟಿವೇಶನ್ ಆಗುತ್ತೆ ಲೈಫ್ ಬಗ್ಗೆ ಅಂದರೆ ಆತ್ಮವಿಶ್ವಾಸ ವಿಶ್ವಾಸ ಹೆಚ್ಚಾಗಲಿ ಅನ್ನೋದು ಹಾಂ ಅಂದರೆ ಯಾವ ಸಿಚುವೇಶನ್ ಆದ್ರೂ ಅದ್ರಲ್ಲಿ ಏನು ಪಾಸಿಟಿವ್ ನೋಡ್ಬೋದು ಅನ್ನೋದ್ರ ಬಗ್ಗೆ ಸೊ ಯಾವುದೇ ಪರಿಂದರೆ ಎಲ್ಲರ ಲೈಫಲ್ಲೂ ಒಂದು ಪ್ರಾಬ್ಲಮ್ಸು ಒಂದು ಅಡೆತಡೆಗಾದ್ ಬಂದೇ ಬರುತ್ತೆ ಅದನ್ನು ಮೀರಿ ಹೇಗೆ ನಾವು ಬದುಕಬೇಕು ಅನ್ನೋದ್ರೆ ಸಂಬಂಧಪಟ್ಟ ಹೇಳಿದಾರೆ ನಿಮ್ಮ ಜೊತೆ ಮಾತಾಡ್ತಾರೆ ಸಂಬಂಧಪಟ್ಟಿಗೆ ಕೋರ್ಟಲ್ಲಿ ಅಂತ ಹೇಳಿದ್ರು ಸರ್ ನಾನು ನಾವೆಲ್ಲ ಏನಾಗ್ತೀವಿ ನಮ್ಮ ಹ್ಯೂಮನ್ ಹ್ಯೂಮನ್ ಇಮೋಷನ್ಸ್ ಅಲ್ಲಿರುತ್ತೆ ನಾವು ಯಾರು ತಪ್ಪು ಇಷ್ಟಪಡ್ತೀವಿ ನಮ್ಮ ಅಷ್ಟು ಒಲವು ಅವ್ರ ಕಡೆ ತಿರುತ್ತೆ ಸರಿನೋ ತಪ್ಪು ನಮ್ಮ ಆ ಕಡೆನೇ ವಾಳ್ತಾ ಇರ್ತೀವಿ ಆ ಸರಿನೇ ತಪ್ಪು ತಪ್ಪು ಅದು ನಾವು ಅನಲೈಸ್ ಮಾಡಲ್ಲ ಅದಕ್ಕೆ ಅಂತ ನಮ್ಮ ಮೇಲೆ ಲಾ ಇರೋದು ಕರೆಕ್ಟಾಗಿ ನೋಡುತ್ತೆ ಏನಿದ್ರು ಅದು ಕರೆಕ್ಟಾಗಿ ಡಿಷನ್ ತೊಗೊಳೋದು ಅನ್ಸುತ್ತೆ ಸೊ ಅದನ್ನು ಬಿಟ್ಬಿಟ್ಟು ನಾವು ನಮ್ದೇನಿದೆ ಅಷ್ಟೇ ನಾವು ಪ್ರಕರಣ ನ್ಯಾಯಾಲಯದಲ್ಲಿದ್ದಾರೆ ಆದರೂ ಕೂಡ ಎಲ್ಲ ಒಂದು ಕೂಡ ಆರೋಪ ಅಪರಾಧಿ ಸ್ಥಾನದಲ್ಲಿ ಆರೋಪಿನ ಆರೋಪ ಅಪರಾಧಿ ಸ್ಥಾನದಲ್ಲಿ ನೋಡ್ತಿದ್ದಾರೆ ಅಂತ ಅನ್ಸುತ್ತೆ ಗೊತ್ತಿಲ್ಲ ನನಗೆ ಅದೇ ಹೇಳ್ತೀವಿ ಇವಾಗ ಹೊರಗಡೆಯಿಂದ ಎಲ್ಲ ಪರ್ಸ್ಪೆಕ್ಟಿವ್ ಒಂದೊಂದು ಥರ ಇರುತ್ತೆ ಸರ್ ನಾನು ನನ್ನ ಪರ್ಸ್ಪೆಕ್ಟಿವ್ ಮಾತ್ರ ಹೇಳ್ಬೋದು ನನಗೇನು ಅನಿಸಿದೆ ಅನ್ನೋದು ಮಾತ್ರ ನಾನು ಹೇಳ್ಬೋದು ಇವ್ರದ್ದು ಇನ್ನು ಹೊರಗಡೆ ಯಾರ್ಯಾರು ಏನೇನು ಯೋಚನೆ ಮಾಡ್ತಾರೆ ಒಂದು ಇದು ದೊಡ್ಡ ವ್ಯಕ್ತಿ ಇದ್ದಾಗ ಪ್ರೊಜೆಕ್ಟ್ ಮಾಡೋರು ಒಂದೊಂದು ಥರ ಪ್ರೊಜೆಕ್ಟ್ ಮಾಡ್ಬೋದು ಅದು ಸರಿನೂ ಇರುತ್ತೆ ತಪ್ಪು ಇರ್ತೀವಿ ಇನ್ಸ್ಟೆಂಟ್ ಅಂತಲ್ಲ ಅವ್ರು ಹೊರಗಡೆ ಇದ್ದಾಗಲೂ ಕೂಡ ಆ ಥರ ಎರಡು ಥರ ಫೇಸ್ ಮಾಡಿದ್ದಾರೆ ಸೊ ಅದು ಅದೇನು ಹೊಸ್ದಲ್ಲ ಅವರಿಗೆ ಬಟ್ ನಾವು ನಾವು ಹೇಳೋದು ಅದೊಂದು ಅದು ಒಂದೊಂದು ಜೊತೆ ಓಡನಾಟ ಇದ್ದವ್ರಾಗಿ ಅವ್ರು ಏನು ತಪ್ಪು ಮಾಡಿರಲ್ಲ ನಾವು ಕ್ಲೀನಾಗ ಚೆಪ್ಪಲ್ಲ ಅವರು ಮಚ್ ಜನ ಪರ್ಮಿಷನ್ ನಾವು ಐದು ಜನ ನಾನು ತುಂಬ ಆಲ್ಮೋಸ್ಟ್ ಒಂದು ಟೂ ವೀಕ್ಸಿಂದಲೇ ಟ್ರೈ ಮಾಡ್ತೀನಿ ಕಾರಣಕ್ಕೆ ಇದೆಲ್ಲ ಆದರೆ ಆಯಿತು ಮುಂದೆ ನನಗೆ ಇವತ್ತಿಗೆ ನಿನ್ನೆ ನಿನ್ನೆ ಅಂದ್ಕೊಂಡು ನಿನ್ನೆ ಕೋರ್ಟ್ ಇತ್ತು ಇವತ್ತಿಗೊಂದು ಮದುವೆ ಡೇಟೇಲ್ ಸರ್ ರೈಟ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್